ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾದ ವಿಷಯವಾಗಿರುವಂತಹ ಸಮಾಸದಲ್ಲಿ ಒಂದು ವಿಧವಾಗಿರುವಂತಹ ಬಹುರ್ವಿ ಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಹೊಂದಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗಿದ್ರೆ ನೋಡೋಣ ಬಹುರ್ವಿ ಸಮಾಸ ಅಂದ್ರೆ ಏನು ಅಂತ. ಗಮನಿಸಿ, ಇಲ್ಲಿ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಬಹುರ್ವಿ ಸಮಾಸ ಎನ್ನುವರು. ನೋಡಿ, ಬಹುರ್ವಿಯ ಸಮಾಸದ ನಿಯಮ ಹೇಳ್ತಾ ಇದೆ ಏನಂತ, ಎರಡು ಅಥವಾ ಅನೇಕ ನಾಮಪದಗಳು ಅಂದ್ರೆ ಪೂರ್ವ ಪದ ಆಗಿರ್ಬೋದು, ಉತ್ತರ ಪದ ಆಗಿರ್ಬೋದು, ಎರಡರಲ್ಲೂ ಕೂಡ ಏನಿರುತ್ತೆ ಅಂತ ಹೇಳಿದ್ರೆ ನಾಮಪದಗಳು ಬರುತ್ತೆ. ಈ ಪೂರ್ವ ಪದ ಉತ್ತರ ಪದಗಳು ಸೇರಿ ಸಮಾಸ ಆಗುವಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿ, ವೆರಿ ಇಂಪಾರ್ಟೆಂಟ್ ಇದು. ಇಲ್ಲಿ ಯಾವುದಕ್ಕೆ ಅರ್ಥ ಸಿಗ್ತಾ ಇದೆ, ನಾವು ಸಮಾಸ ಮಾಡ್ಬೇಕಾದ್ರೆ ನಮ್ಗೆ ಸಿಗುತ್ತಲ್ಲ, ಆ ಒಂದು ಪದಕ್ಕೆ ಏನಾಗ್ತಾ ಇದೆ ಅರ್ಥ ಅನ್ನುವಂಥದ್ದು ನಮ್ಗೆ ಸಿಗುವಂತಿದ್ರೆ ಅಂತ ಸಮಾಸವನ್ನ ನಾವೇನಂತ ಕರಿತೀವಿ, ಬಹುರ್ವಿ ಸಮಾಸ ಅಂತ ನಾವದನ್ನ ಕರಿತೀವಿ. ಇಲ್ಲಿ ನೋಡಿ, ಪೂರ್ವ ಪದ ಮತ್ತು ಉತ್ತರ ಪದಗಳು ಮುಖ್ಯವಲ್ಲ, ತುಂಬಾ ಇಂಪಾರ್ಟೆಂಟ್ ಇದು. ಬಹುರ್ವಿ ಸಮಾಸ ಅಂತ ನಾವು ತಗೊಂಡಾಗ ಒಂದು ಪೂರ್ವ ಪದ ಉತ್ತರ ಪದಗಳಲ್ಲಿ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬರ್ತಿರುತ್ತೆ ಅನ್ನುವಂಥದ್ದು ಗೊತ್ತಿರಬೇಕು. ಜೊತೆಗೆ ಇಲ್ಲಿ ಬರುವಂತಹ ಪೂರ್ವ ಪದ ಉತ್ತರ ಪದಗಳು ಮುಖ್ಯ ಆಗಿರೋದಿಲ್ಲ. ಸಮಾಸದಲ್ಲಿರುವ ಪದಗಳ ಅರ್ಥಕ್ಕೆ ಪ್ರಾಧಾನ್ಯತೆಯೇ ಇಲ್ಲದೆ ಅನ್ಯವಾದ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿ ಇರುತ್ತದೆ. ಈಗ ಆಲ್ರೆಡಿ ನಾನು ಹೇಳಿದೆ ಅಲ್ವಾ, ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ ಬೇರೊಂದು ಪದದ ಅರ್ಥ ಅನ್ನುವಂಥದ್ದೇ ಇಲ್ಲಿ ಮುಖ್ಯವಾಗಿರುತ್ತೆ. ಬಹುರ್ವಿ ಅಂತ ಹೇಳಿದ್ರೆ ಬಹುವಿಧ ಎನ್ನುವಂತಹ ಅರ್ಥವನ್ನ ಇಲ್ಲಿ ಕೊಡುವಂಥದ್ದಾಗಿರುತ್ತೆ. ಬಹುರ್ವಿ ಸಮಾಸ ಅಂತ ನಾವು ತಗೊಂಡಾಗ ಬೇರೊಂದು ಪದದ ಅರ್ಥ ಇಲ್ಲಿ ಮುಖ್ಯವಾಗಿರುತ್ತೆ ಅನ್ನುವಂಥದ್ದು ನಾವಿಲ್ಲಿ ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಹಾಗಿದ್ರೆ ಈಗ ಬಹುರ್ವಿ ಸಮಾಸವನ್ನ ಉದಾಹರಣೆ ಸಮೇತ ಈಗ ನೋಡೋಣ. ಗಮನಿಸಿ, ಇಲ್ಲಿ ಉದಾಹರಣೆ ಇದೆ ಏನಂತ, ಮುಕ್ಕಣ್ಣ ಅಂತ ಇದೆ ಅಲ್ವಾ. ಯಾವ ರೀತಿ ಬಿಡಿಸ್ತೀರಾ ಇದನ್ನ ನೋಡಿ, ಮೂರು ಪ್ಲಸ್ ಮುಕ್ಕಣ್ಣು, ಮೂರು ಪ್ಲಸ್ ಕಣ್ಣು ಬರ್ತಾ ಇದೆ ಅಲ್ವಾ. ಹಾಗಾಗಿ ಕಣ್ಣು ಪ್ಲಸ್ ಉಳ್ಳವ. ನೋಡಿ ಏನಾಗ್ತಾ ಇದೆ ಇಲ್ಲಿ, ನಾನೀಗ ಆಲ್ರೆಡಿ ಹೇಳ್ದೆ ಅಲ್ವಾ, ಅಲ್ಲಿ ನಿಯಮದಲ್ಲಿ ಎರಡು ಅಥವಾ ಅನೇಕ ನಾಮಪದಗಳು ಸೇರ್ಬೇಕು ಅಂತ ಹೇಳ್ದೆ. ಮೂರು, ಕಣ್ಣು, ಉಳ್ಳವ ಇದೆಲ್ಲ ನಾಮಪದಗಳಾಗಿರತ್ತೆ, ಆಯ್ತಾ? ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ ಇಲ್ಲಿ ಪೂರ್ವ ಪದ ಉತ್ತರ ಪದದ ಅರ್ಥ ಅನ್ನುವಂಥದ್ದು ಮುಖ್ಯ ಆಗಿರೋದಿಲ್ಲ. ಇದನ್ನ ಸೇರಿಸಿದಾಗ ನಮ್ಗೆ ಏನಾಗುತ್ತೆ, ಹೊಸದಾಗಿ ಒಂದು ಅರ್ಥ ಅನ್ನುವಂಥದ್ದು ಬರುತ್ತೆ ಅಲ್ವಾ? ಏನಾಗ್ತಾ ಇದೆ ಈಗ, ಮೂರು ಪ್ಲಸ್ ಕಣ್ಣು ಪ್ಲಸ್ ಉಳ್ಳವ ಅಂತ ಬಂದಾಗ ಎಸ್ ಮುಕ್ಕಣ್ಣ ಅಂತ ಇಲ್ಲಿ ಬರ್ತಾ ಇದೆ ಅಲ್ವಾ? ಮುಕ್ಕಣ್ಣ ಅಂತ ನಾವ್ ಯಾರನ್ನ ಕರಿತೀವಿ? ಎಸ್, ಶಿವನನ್ನ ನಾವು ಕರಿತೀವಿ ಅಲ್ವಾ? ಸೊ ಹಾಗಾಗಿ ಏನಾಗತ್ತೆ ಅಂತ ಹೇಳಿದ್ರೆ ಇದು ಬಹುರ್ವಿ ಸಮಾಸ ಆಗಿರತ್ತೆ. ಹಾಗಿದ್ರೆ ಈಗ ನಾಲ್ಮೊಗ ಅಂತ ಇದೆ, ಯಾವ ರೀತಿ ಬಿಡಿಸ್ತೀರಾ? ನಾಲ್ಮೊಗ ಅನ್ಬೇಕಾದ್ರೆ ನಮ್ಗೆ ನಾಲ್ಕು ಅನ್ನುವಂತಹ ಸಂಖ್ಯೆ ಬರ್ತಾ ಇದೆ ಅಲ್ವಾ? ಉಚ್ಚಾರಣೆ ಮಾಡ್ಬೇಕು ಇದನ್ನ, ಆಯ್ತಾ? ಆವಾಗ ನಮ್ಗೆ ಬಿಡಿಸುವಂಥದ್ದು ಸುಲಭ ಆಗತ್ತೆ. ನಾಲ್ಮೊಗ, ಮೊಗ ಅನ್ಬೇಕಾದ್ರೆ ಏನಾಗ್ತಾ ಇದೆ, ಮುಖ ಅನ್ನುವಂಥದ್ದು ನಮ್ಗೆ ಬರ್ತಾ ಇದೆ ಅಲ್ವಾ? ಸೊ ಅದನ್ನ ಹೇಗ್ ಬರೀತೀರಾ? ಮೊಗ ಅಲ್ವಾ ಪ್ಲಸ್ ಉಳ್ಳವ. ನೋಡಿ, ನಾಲ್ಕು ಪ್ಲಸ್ ಮೊಗ ಪ್ಲಸ್ ಉಳ್ಳವ ನಾಲ್ಮೊಗ ಆಯ್ತು ಅಲ್ವಾ? ಸೊ ಯಾವ್ದಕ್ಕೆ ಅರ್ಥ ಬಂದಂಗಾಯ್ತು? ಈ ನಾಲ್ಮೊಗ ಅನ್ನುವಂಥದ್ದಕ್ಕೆ ಅರ್ಥ ಬಂದಂಗಾಯ್ತು ಅಲ್ವಾ? ಸೊ ಹಾಗಾಗಿ ಇದು ಯಾವ ಸಮಾಸ ಆಗಿರುತ್ತೆ? ಬಹುರ್ವಿ ಸಮಾಸ ಆಗಿರುತ್ತೆ. ಹಾಗಿದ್ರೆ ನೆಕ್ಸ್ಟ್ ಬರೋಣ. ಹಾಗಿದ್ರೆ ಕೆಂಗಣ್ಣ ಅಂತ ಇದೆ, ಮತ್ತೆ ಇದಕ್ಕೆ ಅರ್ಥ ಇದೆ ಅಲ್ವಾ? ನಾಲ್ಮೊಗ ಅಂತ ಕರಿತೀವಿ. ಯಾರನ್ನ ನಾಲ್ಮೊಗ ಅಂತ ಕರಿತೀವಿ ನಾವು? ಎಸ್, ಬ್ರಹ್ಮನನ್ನ ನಾವು ನಾಲ್ಮೊಗ, ನಾಲ್ಕು ಮುಖವನ್ನು ಉಳ್ಳವನು ಅಂತ ಕರಿತೀವಿ ಅಲ್ವಾ? ಅದೇ ತರನೇ ಒಂದು ವಸ್ತುವಿನ ನಾಲ್ಕು ಮುಖಗಳಿಗೂ ಕೂಡ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ನಾಲ್ಮೊಗ ಅಂತ ಕರಿತೀವಿ. ಸಿಂಪಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಾವು ಬಿಡಿಸಿ ಬರೆದಾಗ ಒಂದು ಅರ್ಥ ಇರುತ್ತೆ ಅಲ್ವಾ? ಅದನ್ನ ನಾವೇನ್ ಮಾಡ್ತಾ ಇದೀವಿ, ಸಮಾಸ ಮಾಡುವಂತ ಸಂದರ್ಭದಲ್ಲಿ ಏನಾಗ್ತಾ ಇದೆ ನಮ್ಗೆ, ಇದಕ್ಕೆ ನಮ್ಗೆ ಏನಾಗ್ತಾ ಇದೆ, ಇಲ್ಲಿ ಕೂಡಿಸಿ ಬರೆದಾಗ ಇದಕ್ಕೆ ತನ್ನದೇ ಆದಂತಹ ಒಂದು ಅರ್ಥ ಬರುತ್ತಲ್ವಾ? ಈ ಅರ್ಥಕ್ಕೆ ನಾವು ಪ್ರಾಧಾನ್ಯತೆಯನ್ನ ಕೊಡ್ತಾ ಇದೀವಿ. ಹಾಗಾಗಿ ಇದು ಯಾವ ಸಮಾಸ ಆಗಿರುತ್ತೆ? ಬಹುರ್ವಿ ಸಮಾಸ ಅನ್ನುವಂಥದ್ದು ಆಗಿರುತ್ತೆ. ಹಾಗಿದ್ರೆ ಕೆಂಗಣ್ಣ ಅಂತ ಇದೆ, ಹೇಗ್ ಬರೀತೀರಾ? ಗೊತ್ತಾಗ್ತಾ ಇದೆ ನಿಮ್ಗೆ ಅಲ್ವಾ? ಕೆಮ್ ಅಂತ ಇದೆ ಅಂದ್ರೆ ಕೆಂಪು ಅಲ್ವಾ? ಕೆಂಪಾದ ಪ್ಲಸ್ ಗಣ್ಣು ಅಲ್ವಾ? ಕಣ್ಣು ಬರ್ತಾ ಇದೆ ಅಲ್ವಾ? ಕೆಂಪಾದ ಪ್ಲಸ್ ಕಣ್ಣು ಪ್ಲಸ್ ಉಳ್ಳವ.
ನೋಡಿ, ಕೆಂಪಾದ ಪ್ಲಸ್ ಕಣ್ಣು ಉಳ್ಳವ ಏನಾಗತ್ತೆ? ಕೆಂಗಣ್ಣ ಆಗತ್ತೆ ಅಲ್ವಾ? ಶಿವನನ್ನ ನಾವು ಕೆಂಗಣ್ಣ ಅಂತ ಕರಿತೀವಿ. ಅದೇ ತರನೇ ಹಣೆಗಣ್ಣ. ಎಸ್, ಹಣೆಯಲ್ಲಿ ಏನಾಗತ್ತೆ? ಹಣೆಯಲ್ಲಿ ಕಣ್ಣು ಅಲ್ವಾ? ಕಣ್ಣು ಉಳ್ಳವ. ನೋಡಿ, ಅಲ್ಲೇ ಇರುತ್ತೆ. ಅದನ್ನ ನಾವೇನ್ ಮಾಡ್ಬೇಕು? ಉಚ್ಚಾರಣೆಯನ್ನ ಮಾಡ್ಬೇಕು. ಆಗ ಮಾತ್ರ ನಮ್ಗೆ ಬಿಡಿಸೋದಕ್ಕೆ ಸುಲಭ ಆಗತ್ತೆ. ಹಣೆಯಲ್ಲಿ ಕಣ್ಣು ಉಳ್ಳವ. ಯಾರು ಹಣೆಯಲ್ಲಿ ಕಣ್ಣು ಉಳ್ಳವ? ಶಿವ ಅಲ್ವಾ? ಅದೇ ತರನೇ ನಿಡುಮೂಗ ಅಂತ ಇದೆ. ಈಗ ಯಾವ ರೀತಿ ಬಿಡಿಸ್ತೀರಾ ಇದನ್ನ? ಎಸ್, ನಿಡಿದು ಪ್ಲಸ್ ಮೂಗ ಅಂದ್ರೆ ಇಲ್ಲಿ ಮೂಗು ಅಂತ, ಮೂಗು ಪ್ಲಸ್ ಉಳ್ಳವ. ನೋಡಿ, ನಿಡಿದು ಮೂಗು ಉಳ್ಳವ ಅಂದ್ರೆ ಉದ್ದವಾಗಿರುವಂತಹ ಮೂಗನ್ನು ಉಳ್ಳವನು ನಿಡುಮೂಗ ಹಾಕ್ತಾನೆ. ಹಾಗಾದ್ರೆ ಈಗ ಇನ್ನೊಂದಷ್ಟು ಉದಾಹರಣೆ ಸಮೇತ ಈಗ ಬಹುರ್ವಿ ಸಮಾಸವನ್ನ ನೋಡೋಣ. ಚಕ್ರಪಾಣಿ ಅಂತ ಇದೆ, ಹೇಗ್ ಬಿಡಿಸ್ತೀರಾ? ಎಸ್, ಚಕ್ರವನ್ನು ಉಚ್ಚಾರಣೆ ಮಾಡಬೇಕು, ಆವಾಗಲೇ ನಾವು ಬಿಡಿಸಿ ಬರೆಯೋದಕ್ಕೆ ಸಾಧ್ಯ ಆಗತ್ತೆ. ಚಕ್ರವನ್ನು ಪಾಣಿಯಲ್ಲಿ, ಪಾಣಿ ಅಂದ್ರೆ ಕೈ ಅಲ್ವಾ, ಪಾಣಿಯಲ್ಲಿ ಉಳ್ಳವನು. ಚಕ್ರವನ್ನ ಪಾಣಿಯಲ್ಲಿ ಯಾರು ಇಟ್ಕೊಂಡಿರ್ತಾರೆ? ಯಾರು? ವಿಷ್ಣು ಅಲ್ವಾ? ಹಾಗಾಗಿ ಚಕ್ರಪಾಣಿ ಅಂತ ನಾವು ಅವರನ್ನ ಕರಿತೀವಿ ಅಲ್ವಾ? ಅದೇ ತರನೇ ಪಾಲನೇತ್ರ ಅಂತ ಇದೆ, ಯಾವ ರೀತಿ ಬಿಡಿಸ್ತೀರಾ? ಹಾಗೆ ನಾವು ಚಕ್ರಪಾಣಿ ಅನ್ನುವಂಥದ್ದನ್ನ ಇನ್ನೊಂದು ರೀತಿಯಿಂದನೂ ಕೂಡ ಹೇಳ್ಬೋದಾಗಿರತ್ತೆ. ಚಕ್ರವು ಪ್ಲಸ್ ಪಾಣಿಯಲ್ಲಿ ಆದಂಗೋ ಅವನು, ಚಕ್ರಪಾಣಿ ಅಂತ ನಾವದನ್ನ ಬಿಡಿಸಿ ನಾವದನ್ನ ಹೇಳ್ಬೋದು. ಈಗ ಪಾಲನೇತ್ರ ಅಂತ ಇದೆ ಅಲ್ವಾ? ಪಾಲದಲ್ಲಿ ಪಾಲದಲ್ಲಿ ಈ ಪ್ಲಸ್ನ ಹಾಕೊಳ್ದೇನೂ ಬರಿಬೋದು, ಹಾಕೊಂಡು ಬರಿಬೋದು. ಪಾಲದಲ್ಲಿ ನೇತ್ರವನ್ನು, ನೇತ್ರ ಅಂದ್ರೇನು? ಕಣ್ಣು ಅಂತ ಅಲ್ವಾ? ಪಾಲದಲ್ಲಿ ನೇತ್ರವನ್ನು ಉಳ್ಳವನು. ಯಾರು ನೇತ್ರವನ್ನ ಇಟ್ಕೊಂಡಿರ್ತಾರೆ? ಶಿವ ಅಲ್ವಾ? ಪಾಲನೇತ್ರ ಅಂತ ಹೇಳಿದ್ರೆ ನಾವು ಶಿವನನ್ನ ಕರಿತೀವಿ. ಅದೇ ತರನೇ ಇಕ್ಷುಕೋದಂಡ ಅಂತ ಇದೆ. ಇಕ್ಷುಕೋದಂಡ ಯಾವ ರೀತಿ ಬಿಡಿಸ್ ಬರೀತೀರಾ ಇದನ್ನ? ಇಕ್ಷುಕೋದಂಡವನ್ನ ಇಕ್ಷುವನ್ನು ಕೋದಂಡವನ್ನಾಗಿ ಕೋದಂಡವನ್ನಾಗಿ ಉಳ್ಳವನು ಯಾರು? ಇಕ್ಷು ಕೋದಂಡ ಅಂತ ನಾವು ಅವರನ್ನ ಕರಿತೀವಿ. ಇಕ್ಷು ಕೋದಂಡ ಅಂತ ಹೇಳಿದ್ರೆ ನಮ್ಮ ಕುವೆಂಪು ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಈ ಪದವನ್ನ ಏನ್ ಮಾಡ್ತಾರೆ, ಇಕ್ಷು ಕೋದಂಡ ಅನ್ನುವಂತಹ ಪದವನ್ನ ತಮ್ಮ ಕವನ ಸಂಕಲನಗಳಲ್ಲಿ ಅದನ್ನ ಬಳಸ್ಕೊಂಡಿರೋದನ್ನ ನಾವು ನೋಡ್ಬೋದಾಗಿರತ್ತೆ. ಇಕ್ಷು ಕೋದಂಡ ಅಂತ ಹೇಳಿದ್ರೆ ಈ ಕಬ್ಬಿನ ಕೋಲಿರುತ್ತಲ್ಲ, ಆ ಕಬ್ಬಿನ ಕೋಲಿನಿಂದ ಬಿಲ್ಲನ್ನ ಮಾಡ್ಕೊಂಡಿರ್ತಾರಲ್ಲ, ಅದನ್ನ ಇಕ್ಷು ಕೋದಂಡ ಅಂತ ಕರಿತೀವಿ. ಯಾರನ್ನ ಇಕ್ಷು ಕೋದಂಡ ಅಂತ ಕರಿತೀವಿ ಅಂತ ಹೇಳಿದ್ರೆ ಮನ್ಮಥನನ್ನ ಇಕ್ಷು ಕೋದಂಡ ಅಂತ ಕರೆಯುವಂತದ್ದಾಗಿರತ್ತೆ. ನೋಡಿ, ಇದಕ್ಕೆ ತನ್ನದೇ ಆದಂತ ಅರ್ಥ ಬರ್ತಾ ಇದೆ ಅಲ್ವಾ? ಈ ರೀತಿ ತನ್ನದೇ ಆದಂತ ಅರ್ಥ ಬರ್ತಾ ಇದೆ ಅಲ್ವಾ? ಇದಕ್ಕೆ ನಾವು ಪ್ರಾಧಾನ್ಯತೆಯನ್ನ ಕೊಡ್ತಾ ಇದೀವಲ್ವಾ? ಹಾಗಾಗಿನೇ ಇದು ಏನಾಗಿದೆ, ಬಹುರ್ವಿ ಸಮಾಸ ಆಗಿದೆ. ಇನ್ನು ರಾಜೀವ ಸಖ ಅಂತ ಇದೆ. ಹೇ, ಯಾವ ರೀತಿ ಬಿಡಿಸ್ತೀರಾ ಇದನ್ನ? ರಾಜೀವನನ್ನು ಸಖನನ್ನಾಗಿ ಉಳ್ಳವನು. ನೋಡಿ, ಯಾರನ್ನ ಕರಿತೀವಿ ನಾವು? ರಾಜೀವನನ್ನು ಸಖನಾಗಿ ಉಳ್ಳವನು ಅಂತ ರಾಜೀವ ಸಖನನ್ನ ಕರಿತೀವಿ. ರಾಜೀವ ಅಂತ ಹೇಳಿದ್ರೆ ಕಮಲ ಎನ್ನುವಂತಹ ಅರ್ಥವನ್ನ ಕೊಡುತ್ತೆ. ಸಖ ಅಂತ ಹೇಳಿದ್ರೆ ಸ್ನೇಹಿತ ಎನ್ನುವಂತಹ ಅರ್ಥವನ್ನ ಕೊಡುತ್ತೆ. ಇಲ್ಲಿ ಕಮಲವನ್ನ ಸ್ನೇಹಿತನಾಗಿ ನೋಡುವನು ಯಾರಾಗಿರ್ತಾನೆ? ಅವನು ಸೂರ್ಯ ಆಗಿರ್ತಾನೆ. ನೋಡಿ, ರಾಜೀವ ಸಖ ಅಂತ ಹೇಳಿದ್ರೆ ಸೂರ್ಯ ಎನ್ನುವಂತಹ ಅರ್ಥವನ್ನ ಬರುತ್ತೆ. ಹಾಗಿದ್ರೆ ಕೋಲ ಕೋಲಿ ಅಂತ ಇದೆ. ಕೋಲ ಕೋಲಿ ಯಾವ ರೀತಿ ಬಿಡಿಸ್ತೀರಾ? ಕೋಲಿನಿಂದ ಪ್ಲಸ್ ಯಾವ ರೀತಿ ತಗೊಳ್ತೀರಾ? ಕೋಲಿನಿಂದ ಪ್ಲಸ್ ಕೋಲಿನಿಂದ ಮಾಡಿದ ಜಗಳ. ನೋಡಿ, ಕೋಲ್ ಕೋಲ್ ಇಟ್ಕೊಂಡು ನಾವು ಜಗಳ ಮಾಡಿದ್ರೆ ಅದನ್ನೇ ನಾವು ಕೋಲ ಕೋಲಿ ಅಂತ ಕರಿತೀವಿ. ಹಾಗಿದ್ರೆ ನೆಕ್ಸ್ಟ್ ಬರೋಣ, ಕಲ್ಕುಟಿಗ ಅಂತ ಇದೆ. ಯಾವ ರೀತಿ ಬರೀತೀರಾ ಇದನ್ನ? ಕಲ್ಕುಟಿಗವನ್ನ ಕಲ್ಲನ್ನು ಪ್ಲಸ್ ಏನಂತ ಬರೀತೀರಾ? ಕಲ್ಕುಟಿಗ ಕುಟ್ಟುವವನು. ನೋಡಿ, ಬರಿಬೋದು ಬೇಕಾದ್ರೆ ಇಲ್ಲಿ ಕಲ್ಲನ್ನು ಕುಟ್ಟುವವನು ಯಾವ ಯಾವನೋ ಅವನೇ ಕಲ್ಕುಟಿಗ. ಅರ್ಥ ಆಗ್ತಿದೆ ಅಲ್ವಾ? ಕಲ್ಕುಟಿಗ ಅಂತ ಹೇಳಿದ್ರೆ ಯಾರನ್ನು ನಾವು ಕಲ್ಕುಟಿಗ ಅಂತ ಕರಿತೀವಿ? ಶಿಲ್ಪಿಯನ್ನ, ಸ್ಕಲ್ಪ್ಟರ್ ಅಂತ ಕರಿತೀವಿ ಅಲ್ವಾ? ಸೊ ಅವರನ್ನ ನಾವು ಕಲ್ಕುಟಿಗ ಅಂತ ಕರಿತೀವಿ.
ಹೀಗೆ ಬಹುವ್ರೀಹಿ ಸಮಾಸ ಅನ್ನುವಂಥದ್ದು ಪೂರ್ವ ಪದ ಮತ್ತು ಉತ್ತರ ಪದಗಳನ್ನ ತಗೊಂಡಾಗ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳನ್ನ ಹೊಂದಿರುತ್ತೆ. ಆದ್ರೆ ಇಲ್ಲಿ ಅರ್ಥ ಅಂತ ನಾವು ತಗೊಂಡಾಗ ಏನ್ ಮಾಡ್ತೀವಿ, ಈ ಪದಗಳಿಗೆ ನಾವೇನ್ ಮಾಡ್ತೀವಿ, ಇಲ್ಲಿರುವಂತ ಪದಗಳಿಗೆ ನಾವು ಅರ್ಥ ಅನ್ನುವಂಥದ್ದನ್ನ ತಗೊಳ್ತೀವಿ ಅಲ್ವಾ. ಪೂರ್ವ ಪದ ಮತ್ತು ಉತ್ತರ ಪದಗಳು ಇಲ್ಲಿ ಪ್ರಾಧಾನ್ಯತೆಯನ್ನ ಪಡ್ಕೊಳ್ಳೋದಿಲ್ಲ, ಇದು ನಮ್ಗೆ ಗೊತ್ತಿರ್ಬೇಕು. ಫ್ರೆಂಡ್ಸ್, ನೀವು ಒಂದು ಪೆನ್ ಅಥವಾ ಒಂದು ಪೇಪರ್ನ ತಗೊಂಡು ನೀಟಾಗಿ ಇದನ್ನ ಅಭ್ಯಾಸವನ್ನ ಮಾಡಿ. ಇದರಿಂದ ನಿಮ್ಗೆ ಸುಲಭವಾಗಿ ನೀವೇನ್ ಮಾಡ್ಬೋದು, ಅಂಕಗಳನ್ನ ಪರೀಕ್ಷೆಯಲ್ಲಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ, ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈಗಲೇ ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಅವಶ್ಯಕತೆ ಯಾರ್ಯಾರಿಗೆ ಇದೆಯೋ ಅವರಿಗೆ ತಪ್ಪದೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.